ಇವಾಗ ಮೊನ್ನೆ ನಾನು ಯಾವುದೋ ಒಂದು, I don't want to tell that news channel name,
ಆಯ್ತು ಆಯ್ತು.
ಅಜ್ಜಿ ಮೊಮ್ಮಗಳು ಸೇ ಆ, ಅಜ್ಜ ಮೊಮ್ಮಗಳು ಸೇರ್ಕೊಂಡು ಮನಿ ಡಬ್ಲಿಂಗ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಹಾಕಿ ವಿಡಿಯೋಸ್ ಹಾಕಿದ್ರು.
ಆ ಓಕೆ.
ಗೊತ್ತಿಲ್ಲ ಅವ್ರು ಅದನ್ನ ಯಾವ ತರ ಅರ್ಥ ಮಾಡ್ಕೊಂಡ್ರು ಅಂತ. ನಾನು ಯಾವುದೋ ಒಂದು ಕಂಪ್ನಿ ಇನ್ವೆಸ್ಟ್ಮೆಂಟ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಆಮೇಲೆ ನಾನು ಎಲ್ಲೇ ವಿಡಿಯೋಸ್ ಮಾಡಕ್ ಹೋದ್ರು ಸರ್, ಈ ತರದ್ದು ಪರ್ಟಿಕ್ಯುಲರ್ ವಿಡಿಯೋಸ್ ಮಾಡಕ್ ಹೋದಾಗ ಅವ್ರ ಹತ್ರ ಒಂದು ಅಗ್ರಿಮೆಂಟ್ ತಗೋತೀನಿ. ವಿದ್ಯಂಗೂ ನಮಗೂ ಇರೋದು ಬರೀ ಪ್ರಮೋಷನಲ್ ಆಕ್ಟಿವಿಟಿ ಅಷ್ಟೇ, ಅದು ಬಿಟ್ಟು whatever it may be ಅದು ಕಂಪ್ನಿಗೆ ಅದು ಜವಾಬ್ದಾರಿ ಆಗಿರುತ್ತೆ ಅನ್ನೋ ಒಂದು ಸಿಗ್ನೇಚರ್ ತಗೊಂಡು ಲೆಟರ್ ತಗೊಂಡು ನಾನು ಕೆಲಸ ಮಾಡಲ್ಲ. ಹಂಗಾಯ್ತು. ಹಂಗಾದ್ಮೇಲೆ ನಂಗೇನು ಅನಿಸ್ತು, ತುಂಬಾ ಬೇಜಾರಾಯ್ತು. ಯಾಕೆ ಯಾವುದೋ ಒಂದು ಮಿಲಿಯನ್ ಹೋಗಿದ್ದು ವಿಡಿಯೋನ ತೆಗೆದು ಹಿಂಗೆ ಟ್ರೋಲ್ ಹಂಗೆ ಹಾಕಿದ್ದು ಫೇಸ್ಬುಕ್ಕು. ನಾನೊಂದು ಹೋಟೆಲಿಗೆ ಹೋದ್ರೆ ಕೇಳ್ತಾರೆ, ವಾಚ್ಮ್ಯಾನ್ ಕೇಳ್ತಾನೆ, ಮೇಡಮ್ ನೀವು ಅಜ್ಜ ಮನಿ ಡಬ್ಲಿಂಗ್ ಕೆಲಸ ಮಾಡ್ತಿದ್ದೀರಂತೆ.
ಓ.
ಅವ್ರಿಗೆ ಹೇಳ್ದೆ, ಸರ್ ಅಷ್ಟು ಹೆಲ್ಪಿಂಗ್ ವಿಡಿಯೋಸ್ ಮಾಡಿದ್ದೀನಿ, ಇದು ಮಾತ್ರ ನಿಮ್ ಕಿವಿಗೆ ಬಂದಿದೆಲ್ಲ, ಗ್ರೇಟ್ ಸರ್, ಇರ್ಲಿ ಬಿಡಿ, ನಾವು ಆ ಕೆಲಸ ಮಾಡಿಲ್ಲ ಸರ್ ಅಷ್ಟೇ ನಾನು ಹೇಳಿದ್ದು. ಆ ಬೇರೆ ವಿಡಿಯೋಸ್ ಎಲ್ಲ ಇಪ್ಪತ್ತು ಮಿಲಿಯನ್ ಹದಿಮೂರು ಮಿಲಿಯನ್ ಓಡುತ್ತೆ ಸಹಾಯ ಮಾಡೋ ವಿಡಿಯೋಸ್, ಅದನ್ನ ಯಾಕೆ ಎಲ್ಲೂ ಹಾಕಲ್ಲ? ಹಾಕಿ ತೋರ್ಸಕ್ ಒಳ್ಳೆ ಕಂಟೆಂಟ್ ಇದೆಲ್ಲ ತೋರಿಸಿ, why not, why only negative ಅಂತ ನನ್ನ ಪ್ರಶ್ನೆ. ಇವಾಗ ಯಾರು ಅಷ್ಟು ಈಸಿಯಾಗಿ ಸಹಾಯ ಮಾಡಕ್ ಮುಂದೆ ಬರಲ್ಲ ಸರ್. ನಾನು ಮಾಡ್ತಿದ್ದೀನಿ ಅಂದ್ರೆ ಅದೊಂದು ನನ್ನ ಬಂಡ ಧೈರ್ಯ. ನಾನು ಜನಗಳಿಂದ ಪಡೆದಿದ್ದೀನಿ, ಜನಕ್ಕೋಸ್ಕರ ಕೊಡ್ತೀನಿ. ಸಾವಿರ ಜನ ಸಾವಿರ ಮಾತಾಡ್ಬೋದು.